ನಮಸ್ಕಾರ ವೀಕ್ಷಕರೇ, Vedic Treat ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಒತ್ತಡದ ಜೀವನ, ಜೀವನ ಶೈಲಿ ಬದಲಾಗ್ತಾ ಇರೋದ್ರಿಂದ ಹಲವಾರು ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ. ಅದರಲ್ಲಿ ಡಯಾಬಿಟೀಸ್ ಕೂಡ ಒಂದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಡಯಾಬಿಟೀಸ್ ಬರೋದಕ್ಕೆ ಕಾರಣಗಳು ಏನಿರಬಹುದು, ಇತ್ತೀಚಿನ ದಿನಗಳಲ್ಲಿ ಈ ಡಯಾಬಿಟೀಸ್ ಸಮಸ್ಯೆ ಅನ್ನುವಂಥದ್ದು ಪ್ರತಿಯೊಂದು ಮನೆಯಲ್ಲಿ ಕೂಡ ಕಾಡ್ತಾ ಇದೆ, ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣಗಳು, ಇನ್ನು ಹಲವಾರು ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಂಡಿದೀವಿ. ನಾವೆಲ್ಲೋ ಒಂದು ಕಡೆ ಫುಡ್ಡು, ಡಯಟ್ ಎಲ್ಲ ಕೂಡ ಫಾಲೋ ಮಾಡ್ತಾ ಇದ್ರು ಶುಗರ್ ಲೆವೆಲ್ಸ್ ಕಂಟ್ರೋಲ್ಗೆ ಬರ್ತಾ ಇರೋದಿಲ್ಲ. ಇನ್ನು ಯಾವ ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಂಡಾಗ ನಮ್ಮ ಆಹಾರದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಶುಗರ್ನ ನಾವು ಕಂಟ್ರೋಲ್ಗೆ ತರಬಹುದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ yoga therapist, divine healer, diet expert ಆಗಿರುವಂತಹ ಡಾಕ್ಟರ್ ಸಂಜೀವ್ ಅವರು. ಸೊ ಬನ್ನಿ ಸರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇತ್ತೀಚೆಗಂತೂ ಡಯಾಬಿಟೀಸ್ ಇಲ್ಲದೆ ಇರುವಂತಹ ಮನೇನೇ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಂದು ಮನೆಯಲ್ಲಿ ಕೂಡ ಡಯಾಬಿಟೀಸ್ ಸಮಸ್ಯೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಭಾರತದಲ್ಲಿ ಡಯಾಬಿಟೀಸ್ ಹೆಚ್ಚಾಗೋದಕ್ಕೆ ಏನೆಲ್ಲ ಕಾರಣಗಳಿರ್ಬೋದು, ಯಾಕೆ ಜಾಸ್ತಿ ಆಗ್ತಾ ಇದೆ ಡಾಕ್ಟರ್?
ಆಧುನಿಕ ಪದ್ಧತಿಯಲ್ಲಿ ಏನು ಡಯಾಬಿಟಿಸ್ ಅಂತ ಹೇಳ್ತೀವಿ ಮತ್ತು ನಾವು ಏನು ಆಯುರ್ವೇದದಲ್ಲಿ ಮಧುಮೇಹ ಅಂತ ಹೇಳ್ತೀವಿ, ಇದಕ್ಕೆ ತುಂಬಾ ವ್ಯತ್ಯಾಸ ಇದೆ. ಡಯಾಬಿಟಿಸ್ ನಾವು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಶುಗರ್ ಲೆವೆಲ್ ಮಾತ್ರ ಟ್ರೀಟ್ಮೆಂಟ್ ಕೊಡೋದಲ್ಲ. ಶುಗರ್ ಲೆವೆಲ್ ಜಾಸ್ತಿ ಆದ ಕೂಡಲೇ ಅದಕ್ಕೆ ಶುಗರ್ ಲೆವೆಲ್ ಕಡಿಮೆ ಮಾಡಲಿಕ್ಕೆ ಮಾತ್ರ ಚಿಕಿತ್ಸೆಯನ್ನು ಕೊಡ್ತಾ ಇರ್ತೀವಿ, ಅದು ತಪ್ಪು. ಮಧುಮೇಹ ಅಥವಾ ಆಧುನಿಕ ಪದ್ಧತಿ ಏನು ಡಯಾಬಿಟಿಸ್ ಅಂತ ಹೇಳ್ತಾ ಇದೆ, ಅದು ಆಗಲಿಕ್ಕೆ ಅಥವಾ ಆ ರೋಗದಿಂದ ನಾವು ಸಫರ್ ಆಗಲಿಕ್ಕೆ ಅಲ್ಲಿ ತುಂಬ ಕಾರಣಗಳಿರ್ತವೆ. ಆ ಕಾರಣಗಳನ್ನು ಸರಿಪಡಿಸಿದರೆ ಮಾತ್ರ ಇಲ್ಲಿ ಚಿಕಿತ್ಸೆ ಸಫಲವಾಗತ್ತೆ, ಇಲ್ಲಾಂದರೆ ಅದೊಂದು ವ್ಯಾಪಾರ ಆಗತ್ತೆ ಅಷ್ಟೇ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
ಇನ್ನು ಸಾಕಷ್ಟು ಹೇಳ್ಬೇಕು ಅಂತಂದ್ರೆ ಈ ಒಂದು ಬಾರ್ಡರ್ ಲೈನ್ ಅಲ್ಲಿ ಶುಗರ್ ಇದೆ ಅಂತಂದಾಗ ಆ, ಎಲ್ಲೋ ಒಂದು ಕಡೆ ಅದಕ್ಕೆ ಚಿಕಿತ್ಸೆನ ನೀಡಿದ್ರೆ ಈ ಪ್ಯಾನ್ಕ್ರಿಯಾಸ್ ಒಂದ್ ರೀತಿಯಾಗಿರುವಂತ ಲೇಜಿ ಆಗ್ಬಿಡುತ್ತಾ, ಸೋಮಾರಿತನ ಆಗೋಗುತ್ತಾ, ಏನ್ ಹೇಳ್ತೀರಾ ಡಾಕ್ಟರ್ ಬಗ್ಗೆ?
ಪ್ಯಾಂಕ್ರಿಯಾಸ್ ತಂತಾನೆ ಹಾಳಾಗಲ್ಲ.
ಹ್ಮ್
ನಾವು ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಶೈಲಿಯಿಂದ ಪ್ಯಾಂಕ್ರಿಯಾಸನ್ನು ಹಾಳು ಮಾಡ್ತಾ ಹೋಗ್ತೀವಿ. ಒಂದು ಸಲ ಹಾಳಾದಾಗ ಹೌದು, ಸ್ವಲ್ಪ ಸಕ್ಕರೆ ಇದರಲ್ಲಿ ಅಂಶದಲ್ಲಿ ಏರುಪೇರಾಗತ್ತೆ. ಅದನ್ನೇನು ಮಾಡ್ತೀವಿ ನಾವು, ಮತ್ತಷ್ಟು ಹಾಳು ಮಾಡ್ತಾ ಹೋಗ್ತೀವಿ. ಅದನ್ನು ಪುನಶ್ಚೇತನಗೊಳಿಸೋ ಬದಲು ಅದನ್ನು ಮತ್ತಷ್ಟು ಔಷಧಿ ತೊಗೊಂಡ್ಬಿಟ್ಟು ಅದನ್ನು ಮತ್ತಷ್ಟು ಹಾಳು ಮಾಡ್ತಾ ನಾವು ಹೋಗ್ಬಿಡ್ತೀವಿ. ಸೊ ನಮ್ಮ ಚಿಕಿತ್ಸಾ ವಿಧಾನದಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ಎಲ್ಲ ಅಂಗಗಳನ್ನು ಅಥವಾ ಈ ಡಯಾಬಿಟಿಸ್ ಅನ್ನೋ ಒಂದು ರೋಗಕ್ಕೆ ಕಾರಣವಾದ ಅಥವಾ ಕಾರಣವಾಗಬಹುದಾದ ಅಂಗಗಳು ಏನಿದ್ದಾವೆ ಅವೆಲ್ಲವನ್ನೂ ಅಡ್ರೆಸ್ ಮಾಡಿಬಿಟ್ಟು ಅದನ್ನು ಪುನಶ್ಚೇತನಗೊಳಿಸುವಂತಹ ಒಂದು ಚಿಕಿತ್ಸಾ ಪದ್ಧತಿಯನ್ನು ನಾವು ಅಳವಡಿಸಿಕೊಂಡಿದ್ದೀವಿ.
ಖಂಡಿತವಾಗ್ಲೂ. ಹಾಗಾದ್ರೆ ಈಗ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಈಗ ಒಂದ್ಸಲಿ ಪ್ಯಾನ್ಕ್ರಿಯಾಸ್ ಹಾಳಾಗೋಗ್ಬಿಟ್ಟಿದೆ, ಸೊ ಅಂತವ್ರು ಜೀವನ ಪರ್ಯಂತ ಔಷಧಿಗಳ ಸೇವನೆ ಮಾಡ್ಲೇಬೇಕಾಗತ್ತಾ? ಸೊ ಮತ್ತೆ ಪ್ಯಾನ್ಕ್ರಿಯಾಸ್ ನಾವು ಸರಿ ಮಾಡ್ಕೊಳಕ್ಕೆ ಆಗೋದಿಲ್ವಾ? ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಒಂದು ಉದಾಹರಣೆ ಕೊಡ್ತೀನಿ ನಾನು. ನಿಮ್ಮದು ಹೋಗ್ತಾ ಇರಬೇಕಾದ್ರೆ ಒಂದು ಕಾರ್ ಕೆಟ್ಟು ಹೋಗುತ್ತೆ, ನೀವು ಅದನ್ನು ಟೋ ಮಾಡಿಸ್ತೀರಾ ಗ್ಯಾರೇಜ್ಗೆ. ಇಲ್ಲಿ ನೀವು ರಿಪೇರಿ ಮಾಡ್ತೀರಾ ಅಥವಾ ಜೀವನ ಪರ್ಯಂತ ಟೋ ಮಾಡಿಸ್ಕೊಂಡು ಅದ್ರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀರಾ? ಅದು ಸಾಧ್ಯ ಇಲ್ಲ ಅಲ್ವಾ? ನಾನು ಹೇಳೋದು ಹಾಗೇನೆ, ಪ್ರತಿಯೊಂದು ರೋಗಕ್ಕೂ ಅದು ಎಲ್ಲೋ ಒಂದು ಕಡೆ ಆರಂಭವಾಗಿದೆ ಅಥವಾ ನಮ್ಮ ತಪ್ಪಿನಿಂದ ಒಂದು ರೋಗ ಬಂದಿದೆ ಅನ್ಬೇಕಾದ್ರೆ ಅದನ್ನು ಸರಿ ಮಾಡಿಕೊಳ್ಳುವಂತಹ ಅವಕಾಶ ನಮ್ಗೆ ಇದ್ದೇ ಇದೆ. ನಮ್ಮ ದೇಹ ತನ್ನಲ್ಲಿರುವಂತಹ ಪ್ರತಿಯೊಂದು ಅಂಗಗಳನ್ನು ಅಥವಾ ನಾವೇನು ಆರ್ಗನ್ ಅಂತ ಹೇಳ್ತೀವಿ, ಸಿಸ್ಟಮ್ ಅಂತ ಹೇಳ್ತೀವಿ, ಅದನ್ನು ರೀಜನರೇಟ್ ಅಥವಾ ರಿಜುವಿನೇಟ್ ಅಥವಾ ನಾವು ಕನ್ನಡದಲ್ಲಿ ಪುನಶ್ಚೇತನ ಏನು ಮಾಡ್ತೀವಿ, ಅದನ್ನು ಖಂಡಿತ ಮಾಡಿಕೊಳ್ಳುವಂಥ ಶಕ್ತಿ ದೇಹಕ್ಕಿದೆ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ, ಪುನಶ್ಚೇತನ ಮಾಡ್ಕೊಳ್ಳೋದು ಹೇಗೆ ಅದನ್ನು ನಾವು ಹೇಳ್ಕೊಡ್ತೀವಿ. ಆ ಒಂದು ಸೀಕ್ರೆಟ್ ಥೆರಪಿಯನ್ನು ನಿಮ್ಗೆ ಮಾಡಿಸ್ತೀವಿ, ನೀವೇ ಅದನ್ನು ಪುನಶ್ಚೇತನ ಮಾಡ್ಕೋಬೋದು.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
ಈ ಡಯಾಬಿಟಿಸ್ ಇದೆ ಅಥವಾ ಒಂದ್ಸಲಿ ಬಂತು ಅಂತಂದ್ರೆ ಅವರ ಒಂದು ಮೈಂಡ್ ಸೆಟ್ ಒಂದ್ ರೀತಿ ಆತಂಕ, ಶಾರ್ಟ್ ಟೆಂಪರ್ ಅಥವಾ ಒತ್ತಡದಲ್ಲಿ ಇರ್ತಾರೆ ಅಂತ ಹೇಳ್ತೀವಿ. ಯಾಕೆ ಈ ರೀತಿ ಆಗುತ್ತೆ ಡಾಕ್ಟರ್?
ಇದು ಹೇಗಿದೆ ಅಂತ ಹೇಳಿದರೆ, ಡಯಾಬಿಟಿಸ್ ಬರಲಿಕ್ಕೆ ಮುಖ್ಯವಾಗಿ ಕಾರಣನೇ ಈ ಆತಂಕ, ಒತ್ತಡ ಅಥವಾ ನಮ್ಮ ಜೀವನ ಶೈಲಿಯಲ್ಲಿ ಆಗಿರುವಂತಹ ಏರುಪೇರುಗಳು. ಇವಾಗ ನಾವು ಬ್ಲೇಮ್ ಮಾಡ್ತಿರೋದೇನನ್ನ, ಡಯಾಬಿಟಿಸ್ ಅದನ್ನು ಜಾಸ್ತಿ ಮಾಡ್ತಿದೆ ಅಂತ ಹೇಳ್ಬಿಟ್ಟು. ಹೌದು, ಡಯಾಬಿಟಿಸ್ ನಮ್ಗೆ ಏನು ಮಾಡುತ್ತೆ, ನಮ್ಮ ಶರೀರವನ್ನು ಕ್ಷೀಣ ಮಾಡ್ತಾ ಇರುತ್ತೆ ಅಲ್ವಾ? ಇಲ್ಲಿ ಈ ಒತ್ತಡ, ಈ ಜೀವನ ಶೈಲಿಯಲ್ಲಿ ನಾವು ಇದ್ಕೊಂಡು ಹೇಗೆ ನಾವು ಇದನ್ನ ಸರಿ ಮಾಡ್ಕೋಬಹುದು? ಇಲ್ಲಿ ನಾನು ಹೇಳ್ತಾ ಇರೋದು ನಿಮ್ಗೆ ಯಾವುದೋ ಕಹಿ ಔಷಧಿ ಕೊಡ್ತೀನಿ, ತುಂಬ ವ್ಯಾಯಾಮ ಮಾಡಿ, ಬೆವರು ಬರ್ಸ್ಕೊಳ್ಳಿ, ತುಂಬ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಿ, ಅದೆಲ್ಲ ಏನೂ ಇರಲ್ಲ ಇದರಲ್ಲಿ. ನಾನು ಹೇಳೋದೇನಂತ ಹೇಳಿದರೆ, ನಿಮಗೆ ಈ ಚಿಕಿತ್ಸಾ ವಿಧಾನದಲ್ಲಿ ಸುಖವಾಗಿರಿ, ಚೆನ್ನಾಗಿ ಯಥೇಚ್ಛವಾಗಿ ಆಹಾರವನ್ನು ಸೇವಿಸಿ, ಸರಿಯಾದ ರೀತಿಯಲ್ಲಿ ಅಥವಾ ಇನ್ನೂ ಜಾಸ್ತಿನೇ ನಿದ್ರೆ ಎಲ್ಲ ಮಾಡಿ ಡಯಾಬಿಟಿಸ್ ರೋಗವನ್ನು ಸರಿ ಮಾಡ್ಕೋಬಹುದು. ಅಂದರೆ ನಮ್ಮ ದೇಹದಲ್ಲಿ ಆಗಿರುವಂತಹ ಯಾವುದೋ ಬದಲಾವಣೆ, ನಾ ಇಲ್ಲಿ ಪ್ಯಾಂಕ್ರಿಯಾಸ್ ಅಂತ ಮಾತ್ರ ಹೇಳ್ತಾ ಇಲ್ಲ, ಅದಕ್ಕೆ ಇರಲೇಬೇಡಿ. ಅಥವಾ ಸಕ್ಕರೆ ಅಂಶವನ್ನು ಕಡಿಮೆ ಮಾಡೋದು ಮಾತ್ರವೂ ಡಯಾಬಿಟಿಸ್ ಅಲ್ಲ, ಅಥವಾ ಡಯಾಬಿಟಿಸ್ನ ಚಿಕಿತ್ಸೆ ಅಂತಲೂ ಅಲ್ಲ. ಇಲ್ಲಿ ನೂರಾರು ಬೇರೆ ಬೇರೆ ಸ್ರಾವಗಳಿರ್ತವೆ, ಎನ್ಸೈಮ್ ಅಂತ ಹೇಳ್ತೀವಿ, ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಅದೆಲ್ಲ ಸ್ರವಿಸ್ತಾ ಇರಬೇಕಾಗತ್ತೆ. ಇದು ಎಲ್ಲವನ್ನ ಸಮಗ್ರವಾಗಿ ನಾವು ಅದನ್ನು ಹತೋಟಿ ತಂದ್ಕೊಂಡ್ಬಿಟ್ಟು ಅದನ್ನು ರಿವರ್ಸ್ ಮಾಡೋದು ಅಲ್ಲಿ ಡಯಾಬಿಟಿಸ್ಗೆ ಒಂದು ಚಿಕಿತ್ಸೆ ಅಂತ ಆಗತ್ತೆ. ನಾವು ಅವಾಗ ಹೆಲ್ದಿಯಾಗಿರ್ಬೋದು. ಇದನ್ನು ನಮ್ಮ ಒಂದು ಈ ಚಿಕಿತ್ಸಾ ಪದ್ಧತಿಯಲ್ಲಿ ನಮ್ಮ ಜೊತೆ ಇದ್ದು ಅಥವಾ ನಾನು ನಿಮ್ಮ ಜೊತೆಗೆ ಇದ್ದು ಇದನ್ನು ನಾನು ನಿಮಗೆ ಕಲಿಸ್ಕೊಡ್ತೀನಿ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
So ಸಾಕಷ್ಟು ಮಾಹಿತಿ ನಮಗೆ ಡಯಾಬಿಟೀಸ್ ಬಗ್ಗೆ ತಿಳಿಸ್ತಾ ಇದ್ರಿ, ಯಾವೆಲ್ಲ ಕಾರಣಗಳಿಂದ ಬರುತ್ತೆ, ನಾವು ಮಾಡುವಂತ ತಪ್ಪುಗಳು ಏನು ಅಂತ. ಈ ಡಯಾಬಿಟೀಸ್ ಅನ್ನುವಂಥದ್ದು ಮಾನಸಿಕ ಸಮಸ್ಯೆ ಅಂತ ಹೇಳ್ಬಹುದಾ? ಇದು ನಿಜವಾಗ್ಲೂ ಮಾನಸಿಕ ಸಮಸ್ಯೆನಾ? Because ಒಂದ್ಸಲಿ ಡಯಾಬಿಟೀಸ್ ಬಂತು ಅಂತಂದ್ರೆ ಆ ವ್ಯಕ್ತಿ ಕುಗ್ಗ್ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಓಕೆ, ಶೇಕಡ ಎಂಬತ್ತರಷ್ಟು ಏನು ಡಯಾಬಿಟಿಸ್ ಇದೆ ಅದನ್ನು ನಾವು ಮಾನಸಿಕ ಚಿಕಿತ್ಸೆ, ಮಾನಸಿಕ ರೋಗ ಅಂತಲೇ ಹೇಳ್ತೀವಿ. ಅಂದರೆ ಮನಸ್ಸಿನಲ್ಲಾಗಿರುವಂತಹ ಏರುಪೇರಿಂದ ಬರುವಂತಹ ಏನು ರೋಗ ಆಗಿರುತ್ತೆ ಅದು, ಆಯಿತಾ. ನಾನು ಹೇಳೋದೇನು ಅಂತ ಹೇಳಿದರೆ, ಇದರಲ್ಲಿ ಖಂಡಿತವಾಗ್ಲೂ ನಿಮ್ಮ ಮನಸ್ಸು ತುಂಬಾ ಇನ್ವಾಲ್ವ್ ಆಗಿರುತ್ತೆ. ನೀವು ಟ್ರೀಟ್ಮೆಂಟ್ ಕೊಡಬೇಕಾಗಿರೋದು ಶರೀರಕ್ಕಿಂತನೂ ಜಾಸ್ತಿ ಇಲ್ಲಿ ಮನಸ್ಸಿಗೇನೆ ಕೊಡಬೇಕಾಗತ್ತೆ. ಡಯಾಬಿಟಿಸ್ ಅಥವಾ ಸಕ್ಕರೆ ಅಂಶಗಳು ಹೆಚ್ಚುವುದು ಅಥವಾ ನಾವು ಪದೇ ಪದೇ ತಿನ್ನುವುದು ಎಲ್ಲ ಇದೆ ಅಲ್ಲ, ಇದೂ ಸಮೇತ ನಮ್ಮ ಜೀವಕೋಶಗಳು ಸರಿಯಾದ ರೀತಿಯಲ್ಲಿ ನಮ್ಮ ಒಂದು ಬ್ರೈನ್ಗೆ ಸಂದೇಶಗಳನ್ನ ಕಳಿಸ್ಲಿಕ್ಕೆ ಆಗದೆ ಇರುವಂಥದ್ದು ಅಥವಾ ತಪ್ಪು ಸಂದೇಶಗಳನ್ನ ಕಳಿಸ್ತಾ ಇರೋದು. ಮತ್ತು ನಾವು ಇಮೋಷ್ನಲ್ ಟ್ರಿಗರ್ ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಿರುತ್ತೆ, ನಾವು ಇವಾಗೆಲ್ಲ ಬಿಂಜ್ ಈಟಿಂಗ್ ಅಂತ ಮಾಡ್ತಾ ಇರ್ತೀವಿ, ಅಂದ್ರೆ ಅದಕ್ಕೆ ಇಮೋಷ್ನಲ್ ಈಟಿಂಗ್ ಅಂತ. ನಮ್ಮ ಭಾವ ಅಥವಾ ಭಾವನೆಗಳು ತುಂಬ ಏರುಪೇರಾಗಿರ್ತವೆ, ಅದರಿಂದನೂ ಸಮೇತ ನಾವು ಹೆಚ್ಚೆಚ್ಚು ತಿಂತಾ ಇರ್ತೀವಿ, ಶುಗರ್ ಲೆವೆಲ್ ಆ ಕಡೆ ಏರುಪೇರು ಆಗ್ತಾ ಇರುತ್ತೆ. ಒಂದು ನೋ ನೆನಪಿರಲಿ, ನಾವು ತಿಂದ ಕೂಡಲೇ ನೆಕ್ಸ್ಟ್ ಸ್ವಲ್ಪ ಹೊತ್ತು ನಮಗೆ ಶುಗರ್ ಜಾಸ್ತಿ ಇದ್ದೇ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ನಮ್ಗೆ ಡಯಾಬಿಟಿಸ್ ಇದೆಯಾ? ಅದೂ ಇಲ್ಲ. ಇಲ್ಲ, ನಾವು ನೋಡಬೇಕಾದ ಅಂಶಗಳು ತುಂಬಾ ಇದ್ದಾವೆ. ಹಾಗಾಗಿ ಸಮಗ್ರವಾಗಿ ನಾವು ಈ ಮಧುಮೇಹ ಅಥವಾ ಡಯಾಬಿಟಿಸನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಇದಕ್ಕೆ ಚಿಕಿತ್ಸೆ ಸಾಧ್ಯ ಇದೆ, ಅದರಿಂದ ಹೊರಗಡೆನೂ ಬರ್ಬೋದು.
ಖಂಡಿತವಾಗ್ಲು. ಇನ್ನು ಯಾರಲ್ಲಿ ಇತ್ತೀಚೆಗೆ ನೀವು ಹೆಚ್ಚಿನ ಮಟ್ಟದಲ್ಲಿ ಡಯಾಬಿಟೀಸ್ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀರಾ ಡಾಕ್ಟರ್? Because ಮಕ್ಕಳಲ್ಲಿ ಕೂಡ ನಾವು ನೋಡಿರ್ತೀವಿ, ಮಿಡಲ್ ಏಜ್ ಆಗಿರ್ಬೋದು, ಬಟ್ ಎಂತವರಲ್ಲಿ ಇತ್ತೀಚೆಗೆ ಜಾಸ್ತಿ ನಿಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಬರ್ತಿದ್ದಾರೆ, ಯಾವ ರೀತಿ ಇದೆ?
ಮುಂಚೆ ಎಲ್ಲ ಡಯಾಬಿಟಿಸ್ ಅಂತ ಹೇಳಿದ್ಮೇಲೆ ಒಂದು ವೃದ್ಧಾಪ್ಯದ ರೋಗ ಅಂತ ಇತ್ತು, ಈಗ ಅದು ಹೋಗ್ಬಿಟ್ಟಿದೆ. ಇವಾಗ ಯುವಕರಲ್ಲಿ ತುಂಬ ಜಾಸ್ತಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಅವ್ರು ಜಾಬ್ ಜಾಯ್ನ್ ಆಗಿಬಿಡ್ತಾರೆ, ಸಿಕ್ಕಾಪಟ್ಟೆ ಸ್ಟ್ರೆಸ್ ಇರುತ್ತೆ, ಹೇಗೋ ಊಟ ಮಾಡ್ತಾರೆ, ಯಾವಾಗಲೂ ಊಟ ಮಾಡ್ತಾರೆ, ಯಾವಾಗಲೂ ನಿದ್ದೆ ಮಾಡ್ತಾರೆ. ಇವೆಲ್ಲದರಿಂದ ಇವಾಗ ಈ ಯುವಕರಲ್ಲೂ ಸಮೇತ ಡಯಾಬಿಟಿಸ್ ಅನ್ನೋದು ಜಾಸ್ತಿ ಆಗಿದೆ. ಜೆಂಡರ್ ಬಯಾಸ್ ಅಂತ ಇಲ್ವೇ ಇಲ್ಲ ಇವಾಗ. ಮುಂಚೆ ಗಂಡಸರಿಗೆ ಜಾಸ್ತಿ ಬರೋದಂತಲೂ ಇತ್ತು, ಇವಾಗಲೂ ಹಾಗೇನೂ ಇಲ್ಲ, ಇವಾಗ ಹೆಂಗಸರಿಗೂ ಬರ್ತಾ ಇದೆ. ನೀವು ಹೇಳ್ದಂಗೆನೆ ಹೌದು, ಮಕ್ಕಳಲ್ಲೂ ಸಮೇತ ಡಯಾಬಿಟಿಸ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಈ ಡಯಾಬಿಟಿಸ್ ಅನ್ಬೇಕಾದ್ರೆ ನಾವಿಲ್ಲಿ ಎರಡು ಬೇರೆ ಬೇರೆ ಡಯಾಬಿಟಿಸ್ ಇರುತ್ತೆ. ಒಂದು ಇನ್ಸುಲಿನ್ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ, ಇನ್ನು ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಅಂತ ಹೇಳ್ತೀವಿ. ಸೊ ಈ ಥರದ್ರಲ್ಲಿ ಕೆಲವೊಂದು ಸಲ ಏನಾಗುತ್ತೆ, ಇನ್ಸುಲಿನ್ ಡಿಪೆಂಡೆಂಟ್ ಆಗದೇ ಇರೋ ಡಯಾಬಿಟಿಸಲ್ಲಿ ಹೋಗ್ತಾ ಹೋಗ್ತಾ ಔಷಧಿಗಳನ್ನು ಜಾಸ್ತಿ ತಗೊಳ್ತಾ ತಗೊಳ್ತಾ ನಂತರದ ಸ್ಟೇಜಲ್ಲಿ ಇನ್ಸುಲಿನ್ ಡಿಪೆಂಡೆನ್ಸ್ಗೆ ಹೊರಟೋಗ್ಬಿಡುತ್ತೆ. ಸೊ ಇಲ್ಲಿ ಎರಡೂ ಡಯಾಬಿಟಿಸ್ ಸಮೇತ ನಾವು ಅದನ್ನು ನಮ್ಮ ಕಂಟ್ರೋಲ್ಗೆ ತೊಗೊಂಬರ್ಬೋದು. ನಾ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಾವು ಹೇಗೆ ಮನಸ್ಸನ್ನು ಹತೋಟಿ ಇಟ್ಕೊಂಡಿರ್ತೀವಿ ಅದರ ಮೇಲೆ ನಮ್ಮ ಈ ರೋಗ ಕಂಟ್ರೋಲಿಗೆ ಬರುತ್ತೋ ಇಲ್ವೋ ಅನ್ನೋದು ನಮ್ಮ ಕೈಯಲ್ಲಿದೆ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ ಒಂದು ಸಾವಿರ ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ zero eight zero four six one six four zero two zero.
So diabetes ಯಾವ ಒಂದು ಕಾರಣಗಳಿಂದ ಬರುತ್ತೆ, ಯಾರಲ್ಲಿ ಹೆಚ್ಚಾಗಿ ನಾವು ನೋಡ್ತೀವಿ, ನಾವು ಮಾಡುವಂಥ ತಪ್ಪುಗಳು ಏನು, ಯಾವ ರೀತಿ ಅದನ್ನ ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಿದ್ರಿ. ಇನ್ನು ಈ ಡಯಾಬಿಟೀಸ್ ಎಲ್ಲೋ ಒಂದು ಕಡೆ ತಂದೆ ಅಥವಾ ತಾಯಿಗಿದೆ ಅಂತಂದ್ರೆ ಮಕ್ಕಳು ಅಲರ್ಟ್ ಆಗ್ಬೇಕಾಗತ್ತೆ, ಅವ್ರ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ, ಇದೊಂದು ರೀತಿ ಕಾನ್ಶಿಯಸ್ ಆಗ್ಬಿಡ್ತಾರೆ ಅಂತ ಹೇಳ್ಬೋದು. ಸೊ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈ ಡಯಾಬಿಟೀಸ್ ಅನ್ನುವಂಥದ್ದು ವಂಶ ಪಾರಂಪರೆಯಿಂದ ಬಂದೇ ಬರುತ್ತಾ? ಸೊ ಬರ್ದೇನು ನಾವು ಅದನ್ನ ಅವಾಯ್ಡ್ ಮಾಡ್ಬೋದಾ? ಏನ್ ಹೇಳ್ತೀರಾ ಡಾಕ್ಟರ್?
ಎಲ್ಲ ರೋಗಗಳು ವಂಶ ಪಾರಂಪರ್ಯವಾಗಿ ಇರುತ್ತೆ. ಅಂದರೆ ವಂಶ ಪಾರಂಪರ್ಯ ಅನ್ನೋಕ್ಕಿಂತ ಅನುವಂಶೀಯ ಅಂತ ಹೇಳ್ತೀವಿ, ಅಂದರೆ ಹೆರಿಡಿಟರಿ ಅಂತ ಹೇಳ್ತೀವಿ. ಎಲ್ಲ ರೋಗಗಳು ಅನುವಂಶೀಯವಾಗಿ ಇರ್ತವೆ. ನಿಮಗೆ ಕೋಲ್ಡ್ ಬರಲ್ವಾ, ನಿಮಗೆ ಜ್ವರ ಬರಲ್ವಾ, ನಿಮಗೆ ಕೆಮ್ಮು ಬರಲ್ವಾ ಅಂದರೆ ಇದೆಲ್ಲರಿಗೂ ಇತ್ತು ಅಲ್ವಾ? ಹಾಗೇನೆ ನಾವು ಹೇ ಏನು ಹೇಳ್ತೀವಿ ಅಂದರೆ, ಜಗತ್ತಿನಲ್ಲಿ ಎಷ್ಟು ರೋಗಗಳಿದ್ದಾವೆ ಅದೆಲ್ಲವೂ ನಮ್ಮ ದೇಹದಲ್ಲಿ ಇದ್ದೇ ಇದೆ. ಅದಕ್ಕೆ ಅನುಕೂಲಕರವಾದ ವಾತಾವರಣ ನಾವು ಸೃಷ್ಟಿ ಮಾಡಿದಾಗ ಮಾತ್ರ ಆ ರೋಗ ನಮಗೆ ಬರುತ್ತೆ. ಹಾಗಾಗಿ ನಮ್ಮ ಅಪ್ಪ ಅಮ್ಮಂಗಿತ್ತು ಅಥವಾ ನಮ್ಮ ಅಜ್ಜಿಗಿತ್ತು, ಹಾಗಾಗಿ ನನಗೆ ಬಂದೇ ಬರುತ್ತೆ, ನನಗೆ ಬೇರೆ ವಿಧಿ ಇಲ್ಲ ಅನ್ನೋಕ್ಕಿಂತನೂ ನಾನು ಅದನ್ನು ಹೆಂಗೆ ಸರಿಪಡಿಸ್ಕೋಬೋದು, ನಾನು ಅದರಿಂದ ಹೆಂಗೆ ಹೊರಗಡೆ ಬರ್ಬೋದು ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ಈ ರೀತಿ ಇದ್ದಾಗಲೂ ಸಮೇತ ನಾನು ಡಯಾಬಿಟಿಸ್ ಇಲ್ಲದೆ ಬದುಕಬಹುದಾ, ಮಧುಮೇಹ ನಂಗೆ ಬರದೇ ಇರಬಹುದಾ? ಖಂಡಿತ ಹೌದು, ಅದನ್ನೇ ಕಲಿಸೋದು ನಾವು. ಎಲ್ಲ ನೀವು ವಂಶ ಅನುವಂಶೀಯವಾಗಿದ್ದರೂ ಸಮೇತ ಡಯಾಬಿಟಿಸನ್ನು ಬರ್ಸ್ಕೊಳ್ದೇ ಆರೋಗ್ಯಕರವಾಗಿ ಬದುಕಬಹುದು ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ.
ಖಂಡಿತವಾಗ್ಲು. ಅದ್ರ ಜೊತೆನಲ್ಲಿ ಎಲ್ಲೋ ಒಂದು ಕಡೆ ಈ ಸ್ಥೂಲಕಾಯ ಇರುವಂತವ್ರು ಅಥವಾ ಹೆರಿಡೇಟರಿಂದ ಇರುವಂತವ್ರು ಆಲ್ರೆಡಿ ಆತಂಕದಲ್ಲಿ ಇರ್ತಾರೆ ಅಂತ ಹೇಳ್ಬೋದು, ಡಯಾಬಿಟೀಸ್ ಬಂದ್ಬಿಡುತ್ತೆ ಅಂತ. ಬಟ್ ಅದನ್ನ ಬರ್ದೇ ಇರೋ ತರ ನಿಮ್ಮ ಒಂದು ಚಿಕಿತ್ಸೆನಲ್ಲಿ ಅವ್ರಿಗೆ ನೀವು ಮಾಹಿತಿನ ತಿಳಿಸ್ಕೊಡ್ತೀರಾ, ಹೇಗೆ ಅವರ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಡಯಾಬಿಟೀಸ್ ಇಲ್ಲದೆ ಲೈಫ್ನ ಲೀಡ್ ಮಾಡ್ಬೋದಾ ಡಾಕ್ಟರ್?
ನಮ್ಮ ಅಲೈನ್ಮೆಂಟ್ ಥೆರಪಿಲಿ ಹೇಗಿರುತ್ತೆ ಅಂತ ಹೇಳಿದರೆ, ಇದು ಬರೀ ಯಾವುದೋ ಒಂದು ನಿಮಗೆ ಒಂದು ಫಾರ್ಮುಲಾ ಕೊಟ್ಬಿಡ್ತೀವಿ ಅನ್ನೋದು ಇರೋದೇ ಇಲ್ಲ. ಇಲ್ಲಿ ನಿಮ್ಮ ಶರೀರ, ನಿಮ್ಮ ಮನಸ್ಸು, ನಿಮ್ಮ ಭಾವ ಎಲ್ಲವನ್ನ ನಾವು ಸಮಗ್ರವಾಗಿ ಚಿಂತನೆ ಮಾಡ್ತೀವಿ. ಈ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ನಾನು ನಿಮ್ಮೊಟ್ಟಿಗೆ ಇರ್ತೀನಿ, ನಿಮಗೆ ಇದನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಸರಿ ಮಾಡ್ಕೋಬಹುದು ಅನ್ನುವಂಥ ಪ್ರತಿಯೊಂದು ರಹಸ್ಯಗಳನ್ನು, ಸೀಕ್ರೆಟ್ಗಳನ್ನು ತೋರಿಸ್ಕೊಡ್ತಾ ಇರ್ತೀನಿ, ನಿಮ್ಮ ಕೈಲೇ ಮಾಡಿಸ್ತಾ ಇರ್ತೀನಿ. ಮತ್ತು ಈ ಶಿಬಿರದಲ್ಲಿ ಅಥವಾ ನನ್ನ ಜೊತೆಗೆ ಇದ್ದಾಗ ಡಯಾಬಿಟಿಸ್ ಇದ್ದವರಿಗೂ ಸಮೇತ ಸಿಹಿಯನ್ನು ತಿನ್ನಿಸಿ ನಿಮ್ಮ ಶುಗರ್ ಲೆವೆಲನ್ನು ಅಥವಾ ನಿಮ್ಮ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡಿಸ್ತೀನಿ.
ಖಂಡಿತವಾಗ್ಲು ಇದು ನಿಜಕ್ಕೂ ಸಿಹಿಯಾಗಿರುವಂತ ವಿಚಾರ, ಖುಷಿಯಾಗಿರುವಂತ ವಿಚಾರ, ಒಂದ್ ರೀತಿ ಸ್ವೀಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಡಯಾಬಿಟಿಸ್ ಇರೋರು ಸ್ವೀಟ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಸಕ್ಕರೆ ಇಲ್ಲದೆ ಇರುವಂತ ಕಾಫಿ ಕುಡಿಬೇಕು ಅಂತ ಹೇಳ್ತಾರೆ. ಬಟ್ ಸರ್, ನೀವು ಸ್ವೀಟ್ ತಿಂದು ಕೂಡ ನಿಮ್ಮ ಶುಗರ್ ಲೆವೆಲ್ಸ್ ನ ಹೇಗೆ ನೀವು ಕಂಟ್ರೋಲ್ಗೆ ತಗೊಳ್ಬಹುದು.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.